ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ದಿನಾಂಕ 1.10.2024ರಂದು ಬೆಂಗಳೂರಿನ ಹೋಟೆಲ್ ಸಾಮ್ರಾಟ್ ನಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಭೆಯಲ್ಲಿ ಗಂಗಾವತಿ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಸಂಘದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿ ಅನೇಕ ವಿಷಯಗಳನ್ನು ಚರ್ಚಿಸಿದರು ಮತ್ತು ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣ ಅವರಿಗೆ ಸನ್ಮಾನಿಸಿ ಅವರೊಂದಿಗೆ ಹಲವು ವಿಷಯಗಳು ಚರ್ಚಿಸಿದರು ಮತ್ತು ಸರ್ಕಾರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಅವರೊಂದಿಗೆ ತೆರಳಿ ಮಾನ್ಯ ಆಹಾರ ಸಚಿವರಾದಂಥ ಕೆಎಚ್ ಮುನಿಯಪ್ಪ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಕೆ ಮಂಜುನಾಥ್ ಅಧ್ಯಕ್ಷರು, ಗಂಗಾವತಿ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಸಂಘ ಗಂಗಾವತಿ. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಎಚ್ ಬದ್ರಿನಾಥ್, ನಿಂಗಪ್ಪ ಮಠದ್, ನಾಗರಾಜ್ ನಾಯಕ್, ಸಲೀಂ ಖಾನ್, ಪ್ರವೀಣ್ ಕುಮಾರ್ ಹಾಗೂ ಇನ್ನೂ ಅನೇಕ ಮುಖಂಡರು ಭಾಗವಹಿಸಿದ್ದರು.
ಸನ್ಮಾನ್ಯ ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಟಿ ಕೃಷ್ಣಪ್ಪ ಅವರೇ ಹಾಗೂ ಎಲ್ಲ ರಾಜ್ಯ ಕಮಿಟಿಯ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರೇ ಹಾಗೂ ನನ್ನ ಸ್ನೇಹಿತರೇ, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕಾ ಪದಾಧಿಕಾರಿಗಳೇ, ಈ ಒಂದು ಸಭೆಯಲ್ಲಿ ಎರಡು ವಿಷಯದ ಬಗ್ಗೆ ಮಾತಾಡ್ತೀನಿ. ದಯಮಾಡಿ ಒಂದು 5 ನಿಮಿಷ ಟೈಮ್ ಕೊಡಬೇಕು, ಬಹಳ ಪ್ರಮುಖವಾದದ್ದಂತ ನಾನು ಅನ್ಕೊಂಡಿದ್ದೀನಿ. ಈಗ ಕೃಷ್ಣಪ್ಪ ಅವರು ಮಾತಾಡಬೇಕಾದ್ರೆ ಕೆಲವು ವಿಷಯಗಳನ್ನು ಹೇಳಿದರು. ಈ ಥರ ಇಡೀ ರಾಜ್ಯದಲ್ಲಿ ಇಷ್ಟು ಅಂಗಡಿ ಪರ್ಸೆಂಟೇಜ್ ಇಷ್ಟು ಹಿಂಗೆ ಅದಾರ, ಇಂತಿಷ್ಟು ಪರ್ಸೆಂಟ್ ಹಿಂಗೆ, ಒಂದು 20% ಅಧಿಕಾರಿಗಳ ಕೈಗೊಂಬೆ ಆಗಿದ್ದಾರೆ ಅನ್ನೋ ಮಾತನ್ನ ಅವ್ರ ಭಾಷಣದಲ್ಲಿ ಹೇಳಿದರು. ಅದಕ್ಕೆ ದಯಮಾಡಿ ಅದು ಬಹಳ ಪ್ರಮುಖವಾದ ವಿಷಯ ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ನಾವು ಇಡೀ ರಾಜ್ಯದಲ್ಲಿ 20,000ಕ್ಕೂ ಹೆಚ್ಚು ನ್ಯಾಯಬೆಲೆ ಪಡಿತರ ವಿತರಕರ ಸಂಘದವರಿದ್ದು, ಒಂದು ತಾಲೂಕದಿಂದ ಬರೀ 5 ಜನ ಬಂದ್ರು ನಾವು 1,000 ಚಿಲ್ಲರೆ ಸದಸ್ಯರಾಗ್ತೀವಿ. ಬಟ್ ಆ 5 ಜನನು ಇಲ್ಲಿ ಬಂದಿಲ್ಲ, ಕೆಲವು ತಾಲೂಕಿನವರೇ ಬಂದಿಲ್ಲ, ಕೆಲವು ಜಿಲ್ಲಾದವರು ಬಂದಿರ್ಲಿಕ್ಕಿಲ್ಲ. ಆಮೇಲೆ ನಾನು ಪ್ರತಿ ಸಲ ಮೀಟಿಂಗ್ ಬಂದಾಗ ಕೆಲವು ಗಮನಿಸ್ತಾ ಇರ್ತೀನಿ, ಬರೀ ಅಧ್ಯಕ್ಷರು ಒಬ್ಬರೇ ಬಂದಿರ್ತಾರೆ, ಅವ್ರ ಜೊತೆಗೆ ಯಾರು ಬಂದಿರಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ, ತಾವು ನಮ್ಮನ್ನೆಲ್ಲರನ್ನು ನಂಬಿ ಜಿಲ್ಲಾ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರು ಅಂತೇಳಿ ಘೋಷಣೆ ಮಾಡಿ ಬಿಟ್ಬಿಟ್ರಿ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಜಿಲ್ಲಾ ಅಧ್ಯಕ್ಷ ಆದವನು ಒಬ್ಬನೇ ಉಳ್ಕೊಂಡ್ಬಿಡ್ತಾನೆ, ಕನಿಷ್ಠ ಒಂದು ಪದಾಧಿಕಾರಿಗಳನ್ನ ನಾನು ಆಯ್ಕೆ ಮಾಡ್ಕೋಬೇಕು, ನಂದೇ ಆದಂಥ ಒಂದು ಟೀಮ್ ಕಟ್ಟಬೇಕು, ನಂದೇ ಆದಂಥ ಒಂದು ಸೈನ್ಯ ಇರಬೇಕು. ಅಲ್ಲಿ ನಮ್ಮ ಕೃಷ್ಣಪ್ಪ ಅವರು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಕ್ಕೆ ಸದೃಢರಾಗಿದ್ದಾರೆ, ಅವರಿಗೆ ನಾನು ಶಕ್ತಿ ತುಂಬಬೇಕು ಅಂತ ಅನ್ನೋ ಒಂದು ಇದು ಮನೋಭಾವನೆ ಅವರಲ್ಲಿ ಇಲ್ಲ. ಅದೇ ತರ ಕೆಲವು ತಾಲೂಕುಗಳು ಬರೀ ಅಧ್ಯಕ್ಷರಿರ್ತಾರೆ.
ಏ ಒಂದ್ ಚೇರ್ ತಾಮರ ಮುಂದಕ್ಕೆ.
ಅದು ಎಷ್ಟು ವರ್ಷ ಅಂದ್ರೆ ನಾನು ಗಮನಿಸಿದಾಗೆ 15-20 ವರ್ಷದಿಂದಾನು ಒಬ್ಬೇ ಅಧ್ಯಕ್ಷ ಇರ್ತಾನೆ. ಒಂದು 11 ಜನರ ಸಮಿತಿ ಇಲ್ಲ, ಅಥವಾ ಒಂದು 15 ಜನರದಾದ್ರೂ ಸಮಿತಿ ಇಲ್ಲ. ಕನಿಷ್ಠ ಪಕ್ಷ ನಾವು 15 ಜನರದ ಒಂದು ಸಮಿತಿ ಮಾಡಿದ್ರೆ, ರಾಜ್ಯಾಧ್ಯಕ್ಷರ ಒಂದು ಮೀಟಿಂಗ್ ಅನ್ನ ಕರೆದ್ರೆ ಆ 15 ಜನರಲ್ಲಿ 15 ಜನನು ಬರಕ್ಕಾಗಲ್ಲ. ಕನಿಷ್ಠ ಅಂದ್ರೆ ಅರ್ಧ ಜನ, 7-8 ಜನ ಆದ್ರೂ ನಾವು ಪದಾಧಿಕಾರಿಗಳು ನಾವು ಸಭೆಗೆ ಬಂದ್ರೆ ಈ ಸಭೆಯ ಒಂದು ಮಹತ್ವನೇ ಚೇಂಜ್ ಆಗುತ್ತೆ. ಅದಕ್ಕೆ ಇದಕ್ಕೆ ತಾವು ಪ್ರತಿ ಜಿಲ್ಲೆಯಿಂದ ಮೊದಲು ಒಂದು ಆದೇಶ ಮಾಡ್ರಿ, ಜಿಲ್ಲಾ ಪದಾಧಿಕಾರಿಗಳ ಒಂದು ಪಟ್ಟಿಯನ್ನ ಸಲ್ಲಿಸ್ರಿ, 15 ಜನರ ಒಂದು ಪಟ್ಟಿಯನ್ನ ಜಿಲ್ಲಾ ಕಮಿಟಿಯವರು ಸಲ್ಲಿಸ್ರಿ. ಅದೇ ತರ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಪ್ರತಿ ತಾಲೂಕಿನ 15 ಮಂದಿ ಕಾರ್ಯಕಾರಿ ಮಂಡಳಿಯ ಸದಸ್ಯರ ಪಟ್ಟಿಯನ್ನ ತಾವು ತಮಗೆ ಹೊರೆ ಆಗ್ಬೋದಿಲ್ಲ ಅವನ್ನೆಲ್ಲ ಮೇಂಟೈನ್ ಮಾಡಕ್ಕೆ. ಆದ್ರೂ ದಯಮಾಡಿ ಒಂದು ಹೊಸ ಬೀರೋ ಅದಾದ್ರು ತಗೊಂಡು ಆ ಪ್ರತಿ ತಾಲೂಕಿಂದ 15 ಮಂದಿದ ಒಂದು ಪಟ್ಟಿಯನ್ನ ತಮ್ಮ ಹತ್ರ ಇಟ್ಕೊಳ್ರಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈಗ ಸುಮಾರು 15-20 ವರ್ಷದಿಂದಾನೂ
ಋಷಭೇಂದ್ರ ಸ್ವಾಮಿ ಅವರು.
ಇದು ಒಂಥರ ಹೆಂಗಾಗ್ಬಿಟ್ಟದ ಅಂದ್ರೆ ಜಿಟ್ಟುಗಟ್ಟಿ ಬಿಟ್ಟವೆ, ರಕ್ತ ಎಪ್ಪುಗಟ್ಟಿಗೆ ಬಿಟ್ಟ, ಅದು ಚಲನೆ ಆಗ್ತಾ ಇಲ್ಲ. ಅವು ಅದು ಚಲನೆ ಆಗ್ಬೇಕಂದ್ರೆ ಸಮಿತಿಗಳನ್ನ ಬದಲಾವಣೆ ಮಾಡಕ್ ಹೇಳ್ರಿ. ಆಯಾ ಜಿಲ್ಲಾಧ್ಯಕ್ಷರುಗಳಿಗೆ, ಆಯಾ ತಾಲೂಕುಗಳಿಗೆ ಹೋಗಿ ಒಂದು 15 ಜನರದ ಒಂದು ಹೊಸ ಪಟ್ಟಿಯನ್ನ ತಯಾರು ಮಾಡಕ್ ಹೇಳ್ರಿ. ಆಕ್ಟಿವ್ ಇದ್ದಲ್ಲೇ ಅದನ್ನ ಬೇಕಾದ್ರೆ ಕಂಟಿನ್ಯೂ ಮಾಡ್ಲಿ ಅವರು. ನಾನು ಅವ್ರಿಗೆ ಈಗ ಇದ್ದಂಥವ್ರಿಗೆ ಇಷ್ಟು ದಿನ ಅವರು ಸೇವೆ ಎಷ್ಟರ ಮಟ್ಟಿಗೆ ಸಲ್ಲಿಸಿದಾರ ಅದು ಆ ಬೇರೆ ವಿಷಯ ಅದು. ಆದ್ರೂ ಅವ್ರನ್ನ ತಾವು ಬೇಕಂದ್ರೆ ಜಿಲ್ಲಾ ಕಮಿಟಿಗಾದ್ರೂ ತಗೊಂಡು ಒಂದು ಬದಲಾವಣೆಯ ಒಂದು ಇದನ್ನ ತರಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈಗ ಮೊನ್ನೆ ನಾವು HM Revanna ಸಾಹೇಬರು 5 ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಿಗೆ ಹೋಗಿ ಭೇಟಿಯಾಗಿ ಒಂದು ಸನ್ಮಾನ ಮಾಡಿ ಬಂದ್ವಿ. ಅವ್ರ ತಲೆಯಲ್ಲಿ ಏನಿದೆ ಅಂದ್ರೆ, ಯಾಕಂದ್ರೆ ಗಂಗಾವತಿದು ಏನಾಗ್ಬಿಟ್ಟದ, ಮೊನ್ನೆ ಇಲಾಖೆಯವ್ರ ಮೀಟಿಂಗ್ ಕರೆದ್ರೆ ಗಂಗಾವತಿದು ರಾಜ್ಯ ಮಟ್ಟಕ್ಕೆ ತನ ಹೋಗ್ಬಿಟ್ಟತ, ಇಲ್ಲಿ ಬರೇ ನ್ಯಾಯಬೆಲೆ ಅಂಗಡಿಯವ್ರು ಹಂಗ್ ಮಾಡ್ತಾರ, ಮೋಸ ಹಿಂಗ್ ಮಾಡ್ತಾರ ಅಂತ ಹೇಳೋದು ಚರ್ಚೆ ವಿಷಯ ಬಂತು. ಅದಕ್ಕೆ ನಾವು ಅವ್ರು ಯಾವ ಹಿಂದಕ್ಕೆ ಪರಿಚಯ ಇದ್ರು, ಹಿಂಗಾಗಿ ಹೋಗಿ ಅವ್ರಿಗೊಂದು ಸನ್ಮಾನ ಮಾಡಿ ಅವರು ಅದೇ ವಿಷಯನೇ ಕೇಳಿದ್ರು, ಏನಿದು ಈ ತರ ಹಿಂಗೆಲ್ಲ ಆರೋಪಗಳು ಬರ್ತಾವ, ಏನಿದು ಅಂತಂದ್ರು. ಸರ್ ಏನಿಲ್ಲ, ಹಾಗೆ ನ್ಯಾಯಬೆಲೆ ಅಂಗಡಿ ಹಿಂದಕ್ಕೇನು ಬಯೋಮೆಟ್ರಿಕ್ ಇರ್ಲಿಲ್ಲ, ಅವಾಗ ಏನ್ ನಡೆದವೆ ನಡೆದವೆ.
ಅವಾಗೇನೋ ಅಂಗಡಿಕಾರರು ಒಂದು 50 ಕಾರ್ಡ್ ಉಳಿಸ್ಕೊಂಡಿರ್ಬೋದು, 100 ಉಳಿಸ್ಕೊಂಡಿರ್ಬೋದು. ಅವಾಗ ಹಾಗೆ ಬಯೋಮೆಟ್ರಿಕ್ ಬಂದ್ಮೇಲೆ ಆ ನ್ಯಾಯಬೆಲೆ ಅಂಗಡಿಕಾರರಿಂದ ಒಂದು ಸಣ್ಣ ಲೋಪ ಕೂಡ ಆಗಲ್ಲ. ಆ ನಂತರ ಇನ್ನೇನು ತೂಕದಲ್ಲಿ ಮಾಡಬೇಕು. ತೂಕ ಒಂದ್ ವೇಳೆ ಬಯೋಮೆಟ್ರಿಕ್ ನಲ್ಲಿ ಏನಾದ್ರೂ ಅವ್ ಬಂದು ತಮ್ಮ ಹಾಕದೆ ಹೋದ್ರೆ ಆ ವ್ಯಕ್ತಿ ಸ್ಟಾಕ್ ಹಂಗೆ ಉಳಿದಿರ್ತತೆ, ಅದು ಸರ್ಕಾರಕ್ಕೆ ಅದು ಇದಾಗುತ್ತೆ, ಅದನ್ನ ಲೆಸ್ ಮಾಡಿ ನಮಗೆ ಕೊಡ್ತಾರೆ. ಇದು ಒಂದು. ಇನ್ನು ಎರಡನೇದು ಏನಪ್ಪಾ ಅಂದ್ರೆ ತೂಕದಲ್ಲಿ ಏನಾದ್ರೂ ವ್ಯತ್ಯಾಸ ಮಾಡ್ತಾರೇನೋ ಅನ್ನೋ ಒಂದು ಅನುಮಾನ ಏನಾನ ಇದ್ರೆ, ಎಲ್ಲ ಎಲೆಕ್ಟ್ರಾನಿಕ್ ತೂಕಗಳು ಅದಾವೆ, 50 ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ. ಒಬ್ರಾದ್ರೂ ನಾವೇನಾದ್ರೂ 10 ಗ್ರಾಮ್ ಕಮ್ಮಿ ಹಾಕಿದ್ರೆ ಒಬ್ರಾದ್ರೂ ಅಲ್ಲಿ ಪ್ರಶ್ನೆ ಮಾಡೋರು ಮಾಡೇ ಮಾಡ್ತಾರೆ. ಅದಕ್ಕೆ ನ್ಯಾಯಬೆಲೆ ಅಂಗಡಿಕಾರರಿಂದ ಯಾವ ತರದ್ದು ಅನ್ಯಾಯ ಆಗ್ತಾ ಇಲ್ಲ. ಇದು ಅನಾವಶ್ಯಕವಾಗಿ ಇದು ಬಿಂಬಿಸ್ತಾ ಇದ್ದಾರೆ. ನಮಗೆ ಬರ್ತಕ್ಕಂಥ ತಿಂಗಳಿಗೆ ಒಂದು 20-25 ಸಾವಿರ ಕಮಿಷನ್ ಹಣದಲ್ಲಿ ಇದು ತೂಕ ಮಾಡೋರ್ದು, ಇನ್ನ ಬಯೋಮೆಟ್ರಿಕ್ ಆಪರೇಟರ್ದು ಎಲ್ಲರದು ಇದನ್ನ ತೆಗೆದ್ನಂದ್ರೆ ನಮ್ಗೆ ಉಳಿಯೋದೇ ಒಂದು 8-10 ಸಾವಿರ, ಅಷ್ಟು ಬಿಟ್ರೆ ಏನೇ ಇಲ್ಲ. ಅದಕ್ಕೆ ದಯಮಾಡಿ ನೀವು ಕಾರ್ಡ್ದಾರರು ನಮಗೆ ಒತ್ತಾಯ ಮಾಡ್ತಿದ್ದಾರೆ, ಕೆಲವರು ಅಳದು ತೋಡ್ಕೊಂತ ಇದ್ದಾರೆ, ಈ ತರ ನೀವು ಯಾಕೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪನ್ನು ಯಾಕೆ ಕೊಡಬಾರ್ದು, ಸರ್ಕಾರಕ್ಕೆ ಯಾರು ಸಂಬಂಧಪಟ್ಟವ್ರಿಗೆ ಹೇಳ್ರಿ ಅಂತ ಅವರೆಲ್ಲ ಬಂದು ನಿಮ್ಮ ಹತ್ರ ಮಾತಾಡಕ್ ಆಗಂಗಿಲ್ಲ. ಅದಕ್ಕೆ ಈಗ ನೀವೇನೋ ಹಣ ಹಾಕ್ತಿದ್ದೀರಲ್ಲ, ಅವಾಗ ಏನೋ ಗಂಡನೋ ಅಥವಾ ತಮ್ಮನೋ ಅಣ್ಣನೋ ಯಾರೋ ಒಬ್ಬ ತಗಂತಾನೆ, ಹೋಗ್ತಾನೆ, ಕುಡಿತಾನೆ, ಖರ್ಚು ಮಾಡ್ತಾನೆ, ಇನ್ಯಾವುದಕ್ಕೋ ಇದು ಮಾಡ್ತಾನೆ, ಅವ್ರ ಹೆಣ್ಮಕ್ಳು ಬಂದು ಕಣ್ಣೀರು ಹಾಕ್ತಾರೆ. ಆದ ಕಾರಣ ತಾವು ದಯಮಾಡಿ ಅದನ್ನ ಆದಷ್ಟು ನೀವು
ಇನ್ನೊಂದು ಸೇರ್ಕೊಂಬಪ್ಪ ಮುಂದಕ್ಕೆ,
ಸಾಧ್ಯ ಆದಷ್ಟು ಮಟ್ಟಿಗೆ ಇದನ್ನ ಬೇಗನೆ ಇದನ್ನ ಈ ಒಂದು ವ್ಯವಸ್ಥೆಯನ್ನ ತೆಗೆದು ಬೇಳೆ, ಸಕ್ಕರೆ, ಎಣ್ಣೆ ಕೊಡ್ತಕ್ಕಂಥ ಒಂದು ಇದನ್ನು ಬೆಳೆಸ್ರಿ ಅಂತ ಹೇಳಿ ಅವರಿಗೆ ಮನವಿ ಸಲ್ಲಿಸಿದ್ವಿ. ಇನ್ನ ಬಿಂಬಿಸ್ತಾ ಇದ್ದಾರೆ. ನಮಗೆ ಬರ್ತಕ್ಕಂಥ ತಿಂಗಳಿಗೆ ಒಂದು 20-25 ಸಾವಿರ ಕಮಿಷನ್ ಹಣದಲ್ಲಿ ಇದು ತೂಕ ಮಾಡೋರ್ದು, ಇನ್ನ ಬಯೋಮೆಟ್ರಿಕ್ ಆಪರೇಟರ್ದು ಎಲ್ಲರದು ಇದನ್ನ ತೆಗೆದ್ನಂದ್ರೆ ನಮ್ಗೆ ಉಳಿಯೋದೇ ಒಂದು 8-10 ಸಾವಿರ, ಅಷ್ಟು ಬಿಟ್ರೆ ಏನೇ ಇಲ್ಲ. ಅದಕ್ಕೆ ದಯಮಾಡಿ ನೀವು ಕಾರ್ಡ್ದಾರರು ನಮಗೆ ಒತ್ತಾಯ ಮಾಡ್ತಿದ್ದಾರೆ, ಕೆಲವರು ಅಳದು ತೋಡ್ಕೊಂತ ಇದ್ದಾರೆ, ಈ ತರ ನೀವು ಯಾಕೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪನ್ನು ಯಾಕೆ ಕೊಡಬಾರ್ದು, ಸರ್ಕಾರಕ್ಕೆ ಯಾರು ಸಂಬಂಧಪಟ್ಟವ್ರಿಗೆ ಹೇಳ್ರಿ ಅಂತ ಅವರೆಲ್ಲ ಬಂದು ನಿಮ್ಮ ಹತ್ರ ಮಾತಾಡಕ್ ಆಗಂಗಿಲ್ಲ. ಅದಕ್ಕೆ ಈಗ ನೀವೇನೋ ಹಣ ಹಾಕ್ತಿದ್ದೀರಲ್ಲ, ಅವಾಗ ಏನೋ ಗಂಡನೋ ಅಥವಾ ತಮ್ಮನೋ ಅಣ್ಣನೋ ಯಾರೋ ಒಬ್ಬ ತಗಂತಾನೆ, ಹೋಗ್ತಾನೆ, ಕುಡಿತಾನೆ, ಖರ್ಚು ಮಾಡ್ತಾನೆ, ಇನ್ಯಾವುದಕ್ಕೋ ಇದು ಮಾಡ್ತಾನೆ, ಅವ್ರ ಹೆಣ್ಮಕ್ಳು ಬಂದು ಕಣ್ಣೀರು ಹಾಕ್ತಾರೆ. ಆದ ಕಾರಣ ತಾವು ದಯಮಾಡಿ ಅದನ್ನ ಆದಷ್ಟು ನೀವು
ಇನ್ನೊಂದು ಸೇರ್ಕೊಂಬಪ್ಪ ಮುಂದಕ್ಕೆ,
ಸಾಧ್ಯ ಆದಷ್ಟು ಮಟ್ಟಿಗೆ ಇದನ್ನ ಬೇಗನೆ ಇದನ್ನ ಈ ಒಂದು ವ್ಯವಸ್ಥೆಯನ್ನ ತೆಗೆದು ಬೇಳೆ, ಸಕ್ಕರೆ, ಎಣ್ಣೆ ಕೊಡ್ತಕ್ಕಂಥ ಒಂದು ಇದನ್ನು ಬೆಳೆಸ್ರಿ ಅಂತ ಹೇಳಿ ಅವರಿಗೆ ಮನವಿ ಸಲ್ಲಿಸಿದ್ವಿ.
ಇನ್ನು ಈ ವಿಷಯ, ಇನ್ನು ಎರಡನೇ ವಿಷಯ ನಮ್ಮ ಸಂಘಟನೆ ಬಗ್ಗೆ ಇನ್ನೂ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ ಮೊನ್ನೆ ನಾವು ಸಂಘದಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ನಮ್ಮ ಗೌರವ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರೆ, ಇದು ಏನ್ರಿ ಹಿಂಗ ಎತ್ತುವಳಿ ಮಾಡ್ಬಾಡ್ರಿ ಹಂಗಂತಂದು ಹಿಂಗೆ ಹಾಕಿದಾರ, ಇವ್ರು ನೋಡಿದ್ರೆ ಇಲ್ಲೆಲ್ಲ ಬಹಳ ಕಿರಿಕಿರಿ ಕೊಡ್ತಾರ, ಹಂಗ ಇದನ್ನೆಲ್ಲ ಏನ್ ಮಾಡೋದು ಈಗ ಅಂತಂದು ಚರ್ಚೆ ನಡೀತು. ಯಾಕಂದ್ರೆ ಈಗ ನಮ್ಮಲ್ಲೇ ಏನಾಗ್ಬಿಟ್ಟಾವ ಅಂದ್ರೆ, ಈಗ ಕೆಲವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ನಾವ್ಯಾರು ಕರೆಕ್ಟ್ ಆಗಿರ್ತೀವಿ ಅವ್ರ ಮೇಲೆ ಆರೋಪ ಮಾಡ್ತಕ್ಕಂಥ ಕೆಲಸ ಮಾಡ್ತಿದಾರ. ನಾವು ಇಲಾಖೆಯವ್ರಿಗೆ ಆಮೇಲೆ ಹೇಳ್ಬೋದು, ಬಟ್ ನಮ್ಮವರು ಕೆಲವು ತಪ್ಪು ಮಾಡ್ತಿದ್ದಾರೆ. ಹಿಂಗಾಗಿ ಅದಕ್ಕೆ ಇದಕ್ಕೆ ಏನ್ ಮಾಡ್ಬೇಕು ಹಂಗಂದ್ರೆ, ಅದಕ್ಕೆ ತಾವು ದಯಮಾಡಿ ಈ ಏನು ಜಿಲ್ಲಾ ಸಂಘ ತಾಲೂಕು ಸಂಘದ ಬಗ್ಗೆ ತಮ್ಮಲ್ಲಿ ಏನು ಕಾರ್ಯಕಾರಿ ಮಂಡಳಿ ಪಟ್ಟಿಯನ್ನ ನಾವು ಈಗ ಹೇಳಿದ್ನ ತಮಗೆ, ನೀವು ಅದನ್ನ ಇಮಿಡಿಯೇಟ್ ಅದನ್ನ ಎಲ್ಲರಿಗೆ ಅದನ್ನ ಸಲ್ಸಕ್ ಕೇಳಿ ಮುಂದಿನ ಮೀಟಿಂಗ್ಗಳು ಸಭೆ ಏನಾದರೂ ಒಂದು ಪ್ರತಿಭಟನೆ ಅದು ಏನಾದರೂ ಇದ್ರೆ ಸ್ವಲ್ಪ ಬದಲಾವಣೆ. ಈಗ ಎತ್ತುವಳಿ ಮಾಡಬೇಡ್ರಿ ಅಂತಂದ್ಬಿಟ್ಟು ಅಲ್ಲೇನ್ ಮಾಡ್ತಾರ, ಬಂದು ನಮಗೆ ಕಾನೂನು ಹೇಳ್ತಾರ ಅವ್ರು, ನಿಮ್ ಪ್ರಾಧಿಕಾರ ಇಲ್ಲೈತಿ, ರೂಲ್ಸ್ ಹಿಂಗದಾವೆ, ನೀವು ಎತ್ತಂಗಿಲ್ಲ ಅಂದ್ರೆ ನಿಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡಿ ಸಸ್ಪೆಂಡ್ ಮಾಡ್ತೀನಿ ಅಂತಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಅನಿಸಿಕೆ ಆ ತರದ ನಾವು ಸಿಸ್ಟಮ್ ಅನ್ನ ತೆಗೆದು, ತಾವೆಲ್ಲಾದ್ರೂ ಬೆಂಗಳೂರಲ್ಲಿ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಏನೋ ಒಂದು ಜಾಗ ಕೊಡ್ತಾರ ಅಥವಾ ಇನ್ಯಾವುದೋ ತಮಗೆ ಎಲ್ಲಿ ಅನುಕೂಲ ಇರ್ತತ್ತೋ ಅಲ್ಲಿ ಒಂದು ನಿರಂತರ ಒಂದು 15 ದಿವಸ ತನ ಒಂದು ಯಾವ್ದಾದ್ರು ಒಂದು ಪ್ರತಿಭಟನೆ, ಅದು ಯಾವ ತರ ಅಂದ್ರೆ ಎತ್ತುವಳಿ ಮಾಡೋದು ಬೇಡ ಅಂತ ಯಾರಿಗೂ ಹೇಳೋದು ಬೇಡ. ಅವರು ಎತ್ತುವಳಿ ಮಾಡ್ಲಿ, ಹಂಚಲಿ, ಹಂಚಿ ಆದ್ಮೇಲೆ ಅವ್ರು ಪ್ರತಿ 2 ಜಿಲ್ಲೆಗೆ ಒಬ್ರಿಗೆ ಒಂದು ದಿವಸ ಜವಾಬ್ದಾರಿ ಕೊಡೋದು. ಈಗ ನಮ್ದು ಕೊಪ್ಪಳ ರಾಯಚೂರು ಅಥವಾ ಕೊಪ್ಪಳ ಗದಗ, ಈ 2 ಜಿಲ್ಲೆದವರು ಇಂಥ ಡೇಟ್ಗೆ ನಿಮ್ಮದೈತಿ ಕಾರ್ಯಕ್ರಮ, ನೀವು ಬಂದು ಇಲ್ಲಿ ಪ್ರತಿಭಟನೆ ಕೂಡಬೇಕು. ಅವತ್ತಿಂದ ಏನು ಊಟದ ಖರ್ಚು ಇನ್ನಿತರ ಖರ್ಚುಗಳು ಏನದಾವೆ ಆ ಖರ್ಚನ್ನ ನೀವೇ ನೋಡ್ಕೋಬೇಕು 2 ಜಿಲ್ಲೆದವರು. ಅದು 1 ಲಕ್ಷ ಬರ್ತೋ 1.5 ಲಕ್ಷ ಬರ್ತೋ, ಯಾಕಂದ್ರೆ ನಿಮಗೆ ಹೊರೆ ಆಗೋದು ಬೇಡ. ಈಗ ಆಲ್ರೆಡಿ ನೀವು ಹೊತ್ಕೊಂಡು ನಿಮ್ಮ ಆವರಿನೇ ಸಾಕಾಗಿ ಹೋಗಿದೆ. ಅದಕ್ಕೆ 2 ಜಿಲ್ಲೆ ನಡುವೆ ನಿಮ್ದೆಲ್ಲ ಖರ್ಚು. ನಾವು ತಾಲೂಕಕ್ಕೆ 25,000 ದೊಡ್ಡದಲ್ಲ, ತಾಲೂಕಕ್ಕೆ 25,000 ನಾವು ಕಲೆಕ್ಟ್ ಮಾಡಿ ನಾವೆಲ್ಲ ನಿಮಗೆ ಕೊಟ್ಟು ಅಂದ್ರೆ ಅದು ನಿಮ್ ಕೈಯಾಗ ಕೊಡೋದು ನಾವು. ನೀವು ಅದನ್ನ ಅವತ್ತಿಂದು ಊಟದ ಖರ್ಚು ಅದು ಏನೈತೆ ಆ 2 ಜಿಲ್ಲೆದವ್ರದ್ದು ನೋಡ್ಕೊಂತ ಈ ರೀತಿಯಾಗಿ ನಾವು 15 ದಿವಸ ನಿರಂತರ ಒಂದು ಪ್ರತಿಭಟನೆ ಕೂಡ್ದೆ ಅಂದ್ರೆ ಮತ್ತೆ ಆ 2 ಜಿಲ್ಲೆದವರು ತಮ್ಮ ಊರಿಗೆ ಹೋಗ್ಬಿಡೋದು, ಮತ್ತೆ ಬೇರೆ ಜಿಲ್ಲೆದವರು. ಈ ಒಂದು ಸಿಸ್ಟಮ್ ಅನ್ನ ಮಾಡಿದ್ನಿ ಅಂದ್ರೆ ಸರ್ಕಾರಕ್ಕೆ ಒಂದು ಏನಾದ್ರೂ ಒಂದು ಚುರುಕು ಮುಟ್ತತೆ, ಒಂದು ಬಿಸಿ ಮುಟ್ತತೆ ಅಂತ ನನ್ನ ಒಂದು ಅನಿಸಿಕೆ. ಆಮೇಲೆ ಕೆಲವು ಈ ಮಹಾನಗರ ಪಾಲಿಕೆಯನ್ನು ಹೊರತುಪಡಿಸಿ ಈ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಗ್ರಾಮೀಣ ಮತ್ತು ನಗರ ಈ ಅವರವರೇ ಮಾಡ್ಕೊಂಡ್ಬಿಟ್ಟಾರೆ ಕೆಲವು ಕಡೆಗೆ. ಅದಕ್ಕೆ ಆ ಸಿಸ್ಟಮ್ ಅನ್ನ ತೆಗೆಸ್ರಿ. ಜಿಲ್ಲಾ ಕಮಿಟಿಯಲ್ಲಿ ನೀವು ಏನು ಆದೇಶ ಮಾಡಿದಿರೋ, ಯಾರನ್ನ ಅಧ್ಯಕ್ಷರು ಮಾಡಿದಿರೋ, ಆ ಅಧ್ಯಕ್ಷ ನನಗೆ ಒಪ್ಪಿಗೆ ಇಲ್ಲ ಅಂದ್ರೂ ನಾನು ಒಪ್ಪಿಗೆ ಬೇಕು, ಒಪ್ಕೊಂಡು ನಾವೆಲ್ಲ ಅವರಿಗೆ ಸಹಕಾರ ಕೊಡಬೇಕು. ಇದು ಒಂದು. ಆಮೇಲೆ ತಾಲೂಕದಲ್ಲಿ ಏನು ತಾಲೂಕು ಅಧ್ಯಕ್ಷ ಅದಾನ, ಆ ತಾಲೂಕಿಗೆ ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಯವರೆಲ್ಲ ಆ ತಾಲೂಕಿನಲ್ಲೇ ಚರ್ಚೆ ಮಾಡ್ತಕ್ಕಂಥ ಆ ತಾಲೂಕಿಗೆ ಸ್ಪಂದಿಸ್ಬೇಕು. ಈ ಒಂದು ಇದನ್ನು ಮಾಡ್ರಿ. ಯಾಕಂದ್ರೆ ಗುಂಪುಗಳು ಕಲಿತಾ ಇದಾವೆ, ಇದೇ ಬೇರೆ ಇದೇ ಬೇರೆ, ಮತ್ತೆ ಈ ನಮ್ಮ ಈ ಎರಡು ನೋಡ್ಕೊಂಡು ಮತ್ತೊಂದು ಗುಂಪುಗಳು ಕಲಿತಾ ಇದಾವೆ. ಅವನೆಲ್ಲ ಅಲ್ಲಿ ಒಂದು ಮೀಟಿಂಗ್ ಬರಲ್ಲ, ಒಂದು ಖರ್ಚು ಕೊಡಂಗ, ಒಂದು ರಾಜ್ಯಾಧ್ಯಕ್ಷರಿಗೆ ಖರ್ಚು ಹೇಳಿದ್ರೆ ಕೊಡಂಗಿಲ್ಲ. ಆದ್ರೆ ಏನಪ್ಪಾ ಅಲ್ಲಿ ಕುತ್ಕೊಂಡು ಫೋನ್ ಮಾಡ್ತಾನೆ ರಾಜ್ಯಾಧ್ಯಕ್ಷರಿಗೆ. ಈಗ ನನ್ನ ಮೇಲೆ ಆಗಿತ್ತು ಒಂದ್ಸರಿ ತಹಸೀಲ್ ಆಫೀಸ್ಗೆ ಹೋಗಿ, ಇನ್ನ ಈಗ ಒಂದು ಸುಮಾರು ಒಂದು ವರ್ಷದ ಹಿಂದೆ ರಾಜ್ಯಾಧ್ಯಕ್ಷರು ಒಂದು ಪ್ರತಿಭಟನೆಗೆ ಅಂಗಡಿಗೆ ಇಷ್ಟು ಮನವಿ ಸಹ ಕೊಟ್ಟಿರ್ಲಿಲ್ಲ. ಆ ಮೂರನೇ ಗುಂಪಿನಲ್ಲಿ ಒಬ್ಬ ವ್ಯಕ್ತಿ ಫೋನ್ ಮಾಡಿದ್ದ ಅಧ್ಯಕ್ಷರಿಗೆ, ಸರ್ ಈಗ ಮಂಜಣ್ಣವ್ರ ಹತ್ರ ಹಿಂಗೆಲ್ಲ ದುಡ್ಡು ಕೊಟ್ಬಿಟ್ಟಿವಿ, ನಿಮಗೆ ಕಳಿಸ್ಯಾರೇನು ಅಂತೇಳಿ. ಅದು ಎಂತ ತಮಾಷೆ ಅಂದ್ರೆ, ಇನ್ನು ತಹಸೀಲ್ದಾರ್ ಸಿಕ್ಕಿಲ್ಲ ಅಂತ ಮನವಿನೇ ಕೊಟ್ಟಿಲ್ಲ. ನಾವು ಒಬ್ರು ಒಂದು ಪೈಸೆ ಕೂಡ ನಮ್ಮ ಹತ್ರ ಕೊಟ್ಟಿರ್ಲಿಲ್ಲ. ಆದ್ರೆ ಅವನು ಮಾತ್ರ ಅಲ್ಲಿ ಕುತ್ಕೊಂಡು ಹಂಗೆ ಹೇಳಿದ್ದ. ಅದಕ್ಕೆ ಇವು ದಯಮಾಡಿ 2 ಬಣ 3 ಬಣ ಬೇಡ, ಸಂಖ್ಯೆ ಕಮ್ಮಿ ಆಗಲಿ. ಇವತ್ತು ರಾಜ್ಯ ಸಂಘಕ್ಕೆ ನಿರ್ದಾಕ್ಷಿಣ್ಯವಾಗಿ ಯಾರು ತಾಲೂಕಾ ಸಂಘದ ಜೊತೆಗೆ ಕರೆಕ್ಟ್ ಆಗಿ ಯಾರು ಸ್ಪಂದಿಸಲ್ವೋ, ಯಾರು ತಾಲೂಕಾ ಸಂಘದ ಪರವಾಗಿ ಯಾವ ಕರೆಕ್ಟ್ ಆಗಿ ಯಾರು ಸ್ಪಂದಿಸಲ್ವೋ ಆ ಅಂಗಡಿ ನಮ್ಮ ಪಡಿತರ ವಿತರಕರ ಸಂಘಕ್ಕೆ ಅದು ಅವಶ್ಯ ಇಲ್ಲ ಅಂತೇಳಿ ತಾವು ಸ್ಪಷ್ಟ ಆದ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿ. ಯಾಕಂದ್ರೆ ನಾವು ಒಂದು ಕ್ಷೇತ್ರದಲ್ಲಿ ಒಬ್ಬ MLA 2 lakh voting ಐತೆ ಅಂದ್ರೆ 2 ಲಕ್ಷ ಓಟ್ ಅದ ಅಂದ್ರೆ 2 ಲಕ್ಷ ಜನನು ಓಟ್ ಹಾಕಿರಂಗಿಲ್ಲ ಅವನಿಗೆ. ಅವನಿಗೆ ಹಾಕಿರೋದು ಬರೀ 60,000 70 ಜನ ಹಾಕಿರ್ತಾರೆ. ರಾಜ್ಯ ಸಂಘದ ಮೇಲೆ, ಕೃಷ್ಣಪ್ಪ ಅವರ ಮೇಲೆ ಯಾರಿಗೆ ಗೌರವ ಐತಿ, ಅಭಿಮಾನ ಐತಿ, ತಾಲೂಕು ಸಂಘಕ್ಕೆ ಗೌರವ ಕೊಡಬೇಕು, ತಾಲೂಕಿನವರು ಜಿಲ್ಲಾ ಸಂಘಕ್ಕೆ ಗೌರವ ಕೊಡಬೇಕು ಅಂತೇಳಿ ತಾವೊಂದು ಸ್ಟ್ರಿಕ್ಟ್ ಆದ ಒಂದು ಆದೇಶ, ಒಂದು ಸ್ಪಷ್ಟತೆಯನ್ನ ಇದೇ ಸಭೆಯಲ್ಲಿ ವ್ಯಕ್ತಪಡಿಸಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.